ಹಿಡ್ದಂಗ ಆತಲ್ಲ.
ಆ
ನಡೀತಿರೋದು ಎಷ್ಟನೇ ತಿಂಗಳು?
ಇದು 9ನೇ ತಿಂಗಳು.
ಹೋ, ಇವಾಗ ನೀ ತುಂಬಿ ಗೊಬ್ಬರಿಣಿ.
ಹ್ಞೂ, ಗೊಬ್ಬರಿನೇ ಇಲ್ಲ ಮಗನ.
ಅಲ್ರಿ, ಏನಿದು ಗೈರ್ ಸೀಸನ್ ಮಾವಿನ ಹಣ್ಣು ಬಾರಿ ಬಿಟ್ಟೈತಿ.
ಕಿರಾಣಿ ಅಂಗಡಿ. ಇದಕ್ಕೆ ಗೊಬ್ಬರ ಹಾಕದ ಪಿಂಡ್ರಿ ಮಗ ನೀನೇ ಅಲ್ಲ.
ಯಾಕೆ ಯಾಕೆ ಯಾರಿಗೋ ಕದ್ದು ಬಸರದ ಹೊಟ್ಟಿಲಿದ ಗೊಬ್ಬದ ಪ್ರೆಗ್ನೆಂಟ್ ಆದ.
ಗಬ್ಬಾಗ ಕೆಮ್ಮಿ ಮಾಡಕ್ಕೆ ಮಗನ ಅದು.
ಹಾ, ಈ ಹೆಣ್ಣನ್ನ ನನ್ನ ಕೊಳಗೆ ಕಟ್ಟಬೇಕಂತ ಮಾಡಿ ಯಾಕೆ?
ಇದು ನಿಂದೆ.
ಏವ
ಹೇಳ ನನ್ನ ಮಗಳು ಯಾರ್ದವಿ?
ಏನಂತ ಏನ್ ಗ್ಯಾರಂಟಿ?
ಅವಂದ ಏನ್ ಗ್ಯಾರಂಟಿನ? ಅವತ್ತ ಐಸ್ ಕೊಟ್ಟಿದ್ದಿ, ಅದು ಚೀಪನ ತಲಿ ತಿರುಗಿ ಕೆಳಗ್ ಬಿದ್ದೆ, ಎದ್ದು ನೋಡ್ತೀರಿ ಹಿಂಗಾಗೈತಿ.
ಏಳೇಳು ಜನ್ಮಕ್ಕೂ ತಾಯಿ ನೀ ನನ್ನೊಟ್ಟಿಗೆ ಹುಟ್ಟೆವ. ಹನುಮಾನ್ ದೇವ್ರಿಗೆ ಕಾಯಿ ಹೊಡೆದು ಬೇಡ್ಕೊಂಡು ಹೋಗಮದೀನಿ. ಎಷ್ಟು ಚಂದ ಹೇಳಿದ್ರು ನೋಡಕ್ಕೆ. ಐಸ್ ಕ್ರೀಮ್ ಚೀಪ್ದಳತ್ತ ಬಿದ್ದಳತ್ತ ಏಳರ್ದಾಗ ಹಿಂಗಾಗ್ಯದಂತ. ಇದು ನಿಂದಾದ ಮಗನ.
ನಿಂದ ಇದ.
ಐ ಅಬ್ಬ ಯಾಚದು ತಿಂದ್ಬಿಡ್ನಿ ಮುರ್ಚಿಬಿಡ್ನಿ ಹಿಂಗಾಗೈತಿ. ಅದೇನು ಡಬಲ್ ಆಮ್ಲೆಟ್ ಮಾಡಿಲ್ಲ, ಬಾಕ್ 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 ಹಾಕಿ ಹೊಡೆದು ಹಾಕಾಕ ಸುಮ್ಮೋರ್ರೆ ತಗ ನಂದೇ ಅಂತ ಅಲ್ಲಿಕ್ಕೆ ನೀವ ಬಂದಲ್ಲ. ಯಾ ಯಾ ಬಾಯಪ್ಪ ಬಾ, ನಿಂದ ಪಾಳೆ ಐತಿ ಬಾ.
Oh yeah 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 yeah.
ಇನ್ನೂ ಬಿಟ್ಟೇ ಇಲ್ಲ ಅವ ಯಾಯ.
Oh my God,
Wow, so nice.
really? I can't believe this.
ಇವ್ರು ಅವನು ಅಮೇರಿಕದಾಗ ಹುಟ್ಟದಂಗೆ ಮಾಡ್ತಾರ ಅವನ ಮಕ್ಕಳು.
Oh yeah yeah.
ಮತ್ತೆ ಯಾ ಯಾ
ಅದು ನಾ ಪಿಲ್ಲರ?
ಮತ್ತೆಲ್ಲೋದು?
ನಿಂದ ಪಿಲ್ಲ ಅದ ಅದು, ಮತ್ತು ಬೇರೆದವ್ರದ್ದು ಎಲ್ಲಿದ?
ಹಾ.
ಈ ಪಿಲ್ಲ ನಿಂದಲ್ಲ.
ಏ, ವಾಟ್ಸ್ ಗೋಯಿಂಗ್ ಆನ್ ಎಡ?
ಹಾ, ಈ ಕಾಲಾಗಿನ ಕಡೆ
Yeah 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 yeah.
yeah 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 ಯಾರ ಆಪೆ ಏನ್ ಮಾಡಿದಿಲ್ಲ?
Okay, ಯಾರು? ಯಾಕ?
ಅದು ಮೆಟ್ಟು ಸೆಟ್ ಅದ ಅದು.
This is our yeah.
China ಸಟ್ ಕೇಳಿವಿ ನಾವು.
ಇದು ಮೆಟ್ಟು ಸೆಟ್, ಮೆಟ್ಟಿಲು ಹೊಡೆದಾಗ ನಿಂದಿರ್ತದ ಅದು.
ದೋಸ್ತ, ನಿನಗೆ ಇನ್ನೊಂದು ಸುದ್ದಿ ಹೇಳ್ಬೇಕು ನಾ.
ಏಯ್, ಕೈ ತೆಗಿಯೋ ಅಪ್ಪಾಜಿ, ಕೈ ತೆಗಿಯೋ ಅಣ್ಣ, ಕೈ ತೆಗಿಯೋ.
ಅಲ್ಲ ಕೇಳಲಿ, ನಮ್ಮ ದೋಸ್ತ ಅಲ್ಲ ನೀ. ಈಗ 8 ದಿನ ಆತು.
ಏ, ಕೈ ತೆಗಿಯೋ.
ಇಲ್ಲಿ ದೋಸ್ತ, ಅಲ್ಲಿ ಕುಕ್ನೂರ್ಗೆ ಹೋಗ್ತೀವಲ್ಲ, ನೀ ಯಾರು ನಾ ಯಾರು, ಸುಮ್ಕೊಂಡ್ರೆ ನಿನಗೆ.
ಅಲ್ಲಿ ಅಪೋಸಿಟ್ ಕಂಪ್ನಿ ಬಿಡು.
ಹಾ
ಕೈ ತೆಗಿಯೋ. ಏ ಏ ಸರಿ ಸರಿ.
ನನ್ನ ಯೋಗ್ಯತೆ ಏನು? ಏಯ್! ನಿನ್ನ ಯೋಗ್ಯತೆ ಏನು?
ತಿಳಿದೈತಪ್ಪ ನೀನ್ ಯೋಗ್ಯತೆ ಇಲ್ಲಿ.
I am not ordinary person.
You express
No, ಇಲ್ಲ, I am ದೊಡ್ಡ business man.
Business ಚಲೋ ಹಳೆ
Yeah,
ಏನು ಬಿಸ್ನೆಸ್ ನಡ್ದದ ಈಗ?
ಸುಮ್.
ಬಿಸ್ನೆಸ್ ಬಿಸ್ನೆಸ್ ದೋಸ್ತ, ದೊಡ್ಡದು ಬಿಸ್ನೆಸ್ ನಂದೀಗ.
ಕೂದಲ ತುಂಬತ್ತೇನು?
ಯಾಕು ಅದಲ್ರಿ, ಅದು 75 ಪೈಖಾನಿ ಕಡ್ಸಿನಿ.
75?
ಹಾ, 150 ಮನಿ ಕಡ್ಸಿನಿ.
ಅಪ್ಪ ಅಪ್ಪ 75 ಪೈಖಾನಿ ಅಂತ ಅವನ್ನೆಲ್ಲ ನಾ ಹೆಂಗ ಸಾರಿಸ್ಲಿ, ಹೆಂಗ ಬಳೀಲಿ?
ಯವ್ವ ತಾಯಿ ಹಡ್ದ ಈಗ ಸಾರಿಸಿದೆಲ್ಲ, ಇದ ರಗಡು ವಜ್ಜಾಗ್ಯದ ನಮಗೆ, ಮತ್ತೆಲ್ಲಿ ಸಾರಿಸ್ತಿ?
ಈಗ ಬಸ್ ಸ್ಟ್ಯಾಂಡ್ನಾಗ ಎಷ್ಟು ತಗೊಂತಾರೋ?
ಏ ಭಾಳ ಅಂದ್ರೆ 10 ರೂಪಾಯಿ ತಗೊಂತಾರ.
10 ರೂಪಾಯಿ ತಗೊಂತಾರೆ.
ಹೌದು
ಕೆಲವೊಬ್ಬರ ಕಡೆ ಕಡಿಮೆ. ಬಡವ್ರಿಗೆ ಏನು ಮಾಡ್ಬೇಕು? ಬಡವ್ರಿಗೆ ಅನುಕೂಲ ಆಗ್ಬೇಕ ಬೇಡ?
ಏ ಹೌದು ಹೌದೌದು, ಇರಂಗಿಲ್ಲ ಇರಂಗಿಲ್ಲ.
ಹಾ, ಕೆಲವೊಬ್ಬರ ಕಡೆ ಇರಂಗಿಲ್ಲ. ಅದಕ್ಕೆ ನಾ 20 ರೂಪಾಯಿ ತಗೊಂತೀನಿ.
ಎಷ್ಟು ದೊಡ್ಡ ಗುಣರು ಯಪ್ಪ ನೀವು.
ನೀನು ಹಾಸ್ಯದ ತಿನ್ನೋಪ್ಪ
ಹಂಗ ನಾನು ಅಲ್ಲ, ಬರೇ ಭಿಕ್ಷುಕರ ಜೊತೆನೇನು ನಿನ್ನ ಮಾತ?
ಭಿಕ್ಷುಕ.
ಹಾ.
ಮತ್ತು ಗಾಡಿ ಲೋಡಾಗ್ಯದ, ಡಿಮಾಂಡ್ ಹೆಚ್ಚಾಗದಲ್ಲ ಮಕ್ಕಳೇ.
ಅಣ್ಣ ಸ್ವಲ್ಪ ಕಣ್ ತೆರೆದು ನೋಡಲ್ಲಿ.
ಯಾ ಪಾಪ್ಯಾ,
ಬೋಸಡಿಕೆ ಪಾಪ್ಯಾನ ನಡೀತದೆ ಈಗ.
ಅಯ್ಯೋ ನಮ್ಮ ಸಸಿ ರುದ್ರಾಕ್ಷಿ ಅಲ್ಲ ನಾನು. ಅಯ್ಯೋ ಅಯ್ಯೋ ಆರಾಮದಿಯಾ?
ಯವ್ವಾ ಹೊಡಿಬೇಡ, ನಾ ಮೊದಲ ಬಸರದಿ.
ಹ್ಞೂ ಹೊಡಿಬೇಡ, ಆಕಿ ಮೊದಲ ಬಸ್
ಏ ಹಂಗಲ್ಲ ಅದು.
ಕೂಸು ಸ್ಲಿಪ್ ಆಗಿ ಕೆಳಗ್ ಬೀಳ್ತೈತಿ.
ಬ್ಯಾಕ್ತಂದ್ರೆ ನೀವು ಓಡಿ ಹೋಗಿ ತೆರಾಕತ್ತಿ.
ಹೂವ ಇದೇನಿದು ಗೋಲ್ಗುಮಟ?
ಈ ಗೋಳಗುಮ್ಮಟ ಕಡ್ಸ ಕಂಟ್ರಾಕ್ಟ್ ಹಿಡಿದು ಪಿಂಡ್ರಿ ಮಗ ನೀನೇ ಅಲ್ಲ.
ಮೊದಲು ಹಿಡಿದಿದ್ವಿ, ಸ್ವಲ್ಪ ಸಿಮೆಂಟ್ ಕಡಿಮೆ ಬೀಳನ ಬಿಟ್ಬಿಟ್ಟಿವಿ ನಾವು.
ಮರ್ಯಾದೆಯಾಗಿ ಇಬ್ಬರದಾಗ ಒಬ್ರು ಮಾಡ್ಕೊಂಡ್ರಿ ಚಲೋ ಆತು.
ಮುಚ್ಚ ಬಾಯಿ. ಯಾರಿಗೋ ಬಸರಾದ, ಪ್ರೆಗ್ನೆಂಟ್ ಆದ, ಹೊಟ್ಟೆಲಿ ಆದ, ಗೊಬ್ಬ ಆದ,
ಎಲ್ಲ ಒಂದ ಪಿಂಡ್ರಿ ಮಗನ.
ಎಲ್ಲ ಒಂದ. ನನಕಿನ ಮುಂಚೆ
ಮರ್ಯಾದೆ ಮಾಡ್ಕೊಂಡ್ರಿ ಚಲೋ ಆತು ಮಕ್ಕಳೇ. ಕಂಪ್ಲೇಂಟ್ ಕೊಟ್ಟು ನಿಮ್ಮ ಹೆಸರಲ್ಲಿ ಚೀಟಿ ಬರೆದಿಟ್ಟು ಇಲ್ಲೇ ಉರ್ಲಾಕೊಂಡು ಸಾಯ್ತೀವಿ.
ನಿಮ್ಮ ಆಣಿ ಮಾಡಿ ಹೇಳ್ತೀನಿ, ಅದು ನಂದಲ್ಲ.
ನಿಮ್ಮದ ಅದು ಇದು ನಡಿ.
ಏನ್ ಕೊಡ್ತೀರಿ ಬರ್ರಿ ಅಲ್ಲಿ, ಏನ್ ಕೊಡ್ತೀರಿ?
ಏ ಅಪ್ಪ ನಡಿ ಹೋಗೋಣ.
ಕಂಪ್ಲೇಂಟ್ ಕೊಡ್ತೀವಿ ನಿಮ್ಮ ಹೆಸರು
ಹಾಂ ಹಾಂ
ಕಂಪ್ಲೇಂಟ್ ಕೊಡ್ತೀವಿ.
ಬರೆದು ಮಕ್ಕಳೇ.
ಕೊಡೋರು ನಡ್ರಿ.
ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ, ನಿನ್ನ ಮುಂದ ಗೆಳತಿ ಬಂದು ಹಾಜರಕ್ಕನ. ಕೊಡಬೇಡ್ರಿ, ಕೈ ಮುಗಿತೀನಿ.
ಏ ಕೊಳ್ಳಿ ಬಿಡ, ಸಾಯಿಲ್ ಬಿಡ.
ಬ್ಯಾಡ್ಲಿ, ಗೊತ್ತಿಲ್ಲ. ನಾ ಯಾವ ದಿನ ಬೇಲ್ ಮ್ಯಾಗ ಹೊರಗ್ ಬರ್ತಾನ ಅವತ್ತು ಬಂದು ನಿನ್ನ ಕಾಲಿಗೆ ಬೀಳ್ತಾನ. ಎಲ್ಲಿ ಅರ್ಬಿ ತರ್ತಿ ಉಟ್ಕೊಳಕ್ ಚಾಡಿಲ್ಲ.
ನಿನಕ ಹೆಚ್ಚಿನವ್ರು ಅದಾರ ನೋಡಿ.
ದೋಸ್ತ, ಅವ್ರು ಏನಂದಾರ, ನಮ್ಮ ಹೆಸರಲ್ಲೇ ಪೊಲೀಸರು ಕಂಪ್ಲೇಂಟ್ ಕೊಡ್ತಾರಂತ.
ಹಾಂ ಏನಂದಾರ? ಕೊಡ್ಲಿ.
ಹ್ಮ್ ಕೊಡ್ಲಿ, ಆಮೇಲೆ ಗುಟ್ಟ ಇಡ್ಲಿ. ನೋಡಿದಿಲ್ಲ ಪೊಲೀಸರು ಬಡಿಗಿ ಹಿಂಗ ಹಿಂಗ ಯವ್ವ, ಏನ ಡಿಪಾರ್ಟ್ಮೆಂಟಿನ ಅಂತ ಬರ್ತಾವೋ, ನಮ್ಮ ನೋಡೋಣ ಅಂತ ಕೆತ್ತಿ ಬಿಟ್ಟಿರ್ತಾರೋ.
ಹಾಂ
ಅದಕ್ಕೆ ಖಾರ ಪುಡಿ ಹಾಕಿ ಹಿಡ್ತಾ ಹಿಡ್ದ ನಿಂದು ಬರೇ ನಾ ನಾ ನಾ, ನಂದು ಹಂಗಲ್ಲ, ಹೊಡ್ತಕ್ಕ. ಯವ್ವ ಯಪ್ಪ
ಎಲ್ಲ ಅನುಭವ ಆಗ್ಯದ ನೋಡು ಮಕ್ಕಳಿಗೆ ಇವರಿಗೆ.
ಅಲ್ಲ, ಎಷ್ಟು ಸಲ ತುರ್ಕಿರ್ಬೇಕು ನೋಡ ಅವನಿಗೆ,
ಹಾ,
ಎಷ್ಟು ಸಲ ತುರ್ಕಿರ್ಬೇಕು ನೀನು.
ಲಾಕ್ಡೌನ್ದಾಗ 4 ಸಲ ಅನುಭವ ಆಗ್ಯಾವ ನಮಗೆ. ನಿನಗೇನು ಗೊತ್ತು?
ಅಪ್ಪಾಜಿ ಏನಾರು ಒಂದು ಐಡಿ ಕೊಡು, ಏನಾರು ಒಂದು ಐಡಿ ಕೊಡು ಪಟ್ನ, ಏನಾರು ಒಂದು ಐಡಿ ಕೊಡು, ಏನಾರು
ಕ್ಯಾಮ್ರಾ ಬಂದ್ ಮಾರ ಬಿಡ್ಲಿ, ಎಷ್ಟು ಬೇಸರಾಗಿ. ನಾ
ಏನಾರು ಒಂದು ಐಡಿ ಕೊಡು.
ಒಂದು ಐಡಿಯಾ ಹೇಳಿನೀಗ ದೋಸ್ತ್.
ಏನು
ಆಕಿ ನೆಟ್ ಲೋ ಮಾಡ್ತಿದ್ನೆ, ಯಾ ಪಿತ್ತರ್ ಪಿಲ್ಲಿ ಮಗು ಗೊತ್ತಲೇ.
ಎಷ್ಟು ಮಾಡ್ತಿದ್ದಿ?
ಆದ್ರೂ ನನಗೆ ನೀ ಬೇಕು, ದೋಸ್ತ್ ಬೇಕು.
ದೋಸ್ತಿ ಬೇಕು. ಅಪೋಸಿಟ್ ಕಂಪ್ನಿಗೆ ಇರ್ತೀವಿ ನೋಡಪ್ಪ.
ನಾವು ನಮ್ದು ದೋಸ್ತಿ ಸರ್ಕಾರ.
ಯಾ ಯಾ ವಾಲಿಬಾಲ್ ಆಡೋನು.
ಅವರೆಲ್ಲ ಇವತ್ತಿರ್ತಾರ, ನಾಳೆ ಹೋಗ್ತಾರ. ದೋಸ್ತಿ ಇಂಪಾರ್ಟೆಂಟ್.
ಇದು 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 ಆಕ್ಚುಲಿ ಚೆನ್ನಾಗಿರೋದು.
ಆದ್ರೂ ಇದು ಹೆಂಗಾತು? ದೋಸ್ತ್ ನನಗೆ ನೀ ಬೇಕು,
ನನಗೂ ತಿನ್ನಬೇಕು.
ಅದನ್ನ ತ್ಯಾಗ ಮಾಡಿ ನೀ ತಗೋ. ಏನೈತಿ ಜೀವನದಾಗ? ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನೋಡೋ ಒಂದು ಬೀರ್ ಎತ್ತಲೆ. ನೀ ಇದನ್ನ ಎತ್ತಲೆ, ನಾ ಬೀರ್ ಎತ್ತಲೆ. ಏನೈತಿ ಏನೈತಿ ಜೀವನದಾಗ? ವಯಸ್ಸು ಸಾಡ್ದೈತ್ರು, ಎದಕ್ಕೆ ಎಟ್ಲೋಗ ಹೋಗಿರಿ? ತಗೋ ತಗೋ, ಒಂದು ತಗೊಂಡ್ರು ಒಂದು ಉಚಿತ.
ಈಗ ಕಿನ್ನಿ ಮದುವೆ ಆಗಲ್ಲ ನೀನು.
ಯಾರ? ನಮ್ಮ ಅಕ್ಕಿ.
ಯಾರಕ್ಕಿ? ನಮ್ಮ ಅಕ್ಕ ಬಂದ್ಲು.
ನಮ್ಮ ಅಕ್ಕ ಬಂದ, ಅಕ್ಕ ಬಂದ, ಅಕ್ಕ ಜಾತ್ರೆಗೆ ಅಂತ ಅಂದೆ, ಲಾಲಿಪಾಪ್ ಅಂದೆ.
ಈಗ ನೀ ಆಕಿನ ಮದುವೆ ಆಗಲ್ಲ. ನಡಬರಕ್ಕೇನಾರ ಬಂದಿ ನೀನು.
ಯಾರ? ನಾ ಬಸರು. ಹಿಂಗ ಯಾರು ಬಸರು ಅಕ್ಕರ್ ಲೇಪ? ಆಕಿಗೆ ಹೇಳ್ರಿ, ದವಾಖಾನ್ಯಾಗ ಸುಮ್ಮ ಹಂಗಾತ ಮಕ್ಕಳದ್ ಇರ್ತೈತಿ. ಮತ್ ನನ್ನ ಬ್ಯಾನ್ ಹಚ್ಚ, ಇವ ನನ್ ಬ್ಯಾನ್ ಹಚ್ಚ ಡಾಕ್ಟರ್, ನನಗೆ ಬ್ಯಾನ್ ಹಚ್ಚ.
ಎಷ್ಟು ಚಂದ ಮಾಡ್ತೀವಿ. ಎಷ್ಟು ಸಲ ಬಸರಾಗಿದ್ದಿ?
ನಾಲ್ಕು ಏ
ಈಗ ನೀ ಆಕಿನ ಮದುವೆ ಆಗಲ್ಲ ನೀನು.
ಯಾರ? ನೀ ನಮ್ಮ ಮಾಮ,
ಯಾರ ಮಾಮ ಹೌದಿಲ್ಲ?
ನೀ ನಮ್ಮ ಮಾಮ. ಹಾ, ನಾ ಈಗ ಚಿರಂಜೀವಿ.
ಚಿರಂಜೀವಿ. ಸರಿ, ನೀ ಏನಾರ ಬರ್ಬೇಕಿ ನಡ್ಬರ್ಕ ನೀನ್ ನೋಡ ಹೇಳಕತ್ತೀನಿ ನಾನು ನಿನಗ.
ಚಪ್ಪಲ್ ತಗೋ.
ಹಾ, ಪಪ್ಪಣ್ಣರ ಹೋರಿ ತಾಳಿ ತಗೊಂಬರ್ರಿ, ತಾಳಿ ನಾನ ಕಟ್ತೀನಿ. ನಾಳೆ ಹುಟ್ಟ ಮಗು ಅಪ್ಪ ಯಾರು ಅಂತ ಕೇಳಿದ್ರ ನನ್ನ ಹೆಸರು ಹೇಳ್ರಿ, ನನ್ನ ಹೆಸರು ಹೇಳ್ರಿ.
ದೊಡ್ಡ ಗಣಂದ್ರ ಕೆಲಸ ಮಾಡ್ಯಾನ.
ಹಂಗ್ಯಾಕ ನಾ ಇದನ್ನ ಖಂಡಿಸ್ತೀನಿ, ಊರನ ಮಂದಿನ ಕೂಡಿಸ್ತೀನಿ.
ನೀ ಯಾಕಂದ್ರ
ಇವ ಯಾರ್ಯಾರ ಕದ್ದು ಬಸರದ ಹೆಣ್ಣು ಮಕ್ಕಳಿಗೆ ಬಾಳೆ ಕೊಟ್ಟಾನ ಅಂತ ಹೇಳ್ತೀನಿ.
ಮೊದಲು ಈ ಕೆಲಸ ಮಾಡು, ಮೊದಲು ಈ ಕೆಲಸ ಮಾಡು.
ಯಾಕ?
ಯಾಕಂದ್ರೆ ಕದ್ದು ಬಸರೋದ್ರೆಲ್ಲ ನನ್ನ ಕಡೆ ಬರ್ತಾರ.
ಆಕೆ ನೋಡಿ ಇನ್ನೊಬ್ಬ ಬರ್ತಾಳ.
ಏ ಅವ್ರನ್ನ ಸುಮ್ಮ ಬಿಡಂಗಿಲ್ಲ, ತಳಿ ಕಟ್ತೀನಿ, ಒಳಗೆ ಹೋಗಿಸ್ತೀನಿ.
ಸುಮ್ ಬಿಡಲ್ಲ ಅವ.
ಹಿಂಗ ಏಟ್ ಮಂದಿ ಕಟ್ಟವ?
1000 ಮಂದಿ ಬರ್ಲಿ, ನಂದ ಒಂದು ಓಣಿ ಮಾಡ್ತೀನಿ, ಗಂಗಾಧರ್ ಹ್ಯಾಂಡ್ರಪುರ್ ಅಂತ,
ಏನಂತ?
ಮಕ್ಕಳದು ಅಂದ್ರೆ
ಗಂಗಾಧರ್ ಮಕ್ಕಳಪುರ್ ಅಂತ. ನಿಮ್ಗೆ ಯಾರೂ ಬೇಡ ಓಟ, ನಾ ಎಲೆಕ್ಷನ್ ನಿಂತು ಬಿಡ್ತೀನಿ.
ಹ್ಞೂ
ನನ್ನ ಹೆಂಡ್ರದು ನನ್ನ ಮಕ್ಕಳದು.
ಏಯ್ ಕಂಡ್ ಕಂಡವ್ರಿ ಬಸ್ರಾಕ್ ನಾನು ಲೋ ಕ್ವಾಲಿಟಿ ಸೊಸೈಟಿ ಅಂತ ಮಾಡ್ರೇನ?
ಯಾರಿಗಾರ ಊರು
ಇದು ಹೊಟ್ಟೆಲ್ಲೋ ನಿಮ್ಮವ್ರ ಬಟ್ಟಿ.
ಏ ನಂದು ಓಪನ್ ಪಾಸ್ ಆತ್ರು.
ಬಾರ್ಲೆ, ನಿನಗೆ 500 ಮಾವಿನ ಗಿಡ ಹಚ್ಚಿ ಮದುವೆ ಮಾಡ್ತೀನಿ.
ಮನಿ ಮಾಡ್ತೀರಿ, ಮದುವೆ ಮಾಡ್ತೀರಿ?
ಮದುವೆಯೋ ಬಾ, ನಿಮ್ಮ ತಂಗಿ ಮದುವೆ, ಗಂಡು ಮಕ್ಕಳು ಇಲ್ಲ ನನಗೆ. ನೀನ ಓಡಾಡಿ ಮಂದಿ ಕರ್ಕೊಂಬರ್ಬೇಕು, ಲಗ್ನ ಪತ್ರ ಕೊಡಬೇಕು, ನೀರು ತುಂಬಿಸ್ಬೇಕು. ಬಾಯಪ್ಪ, ಗುಡಿ ಅಂದ ಅನ್ನ ಸಾರು ಮತ್ತು ತಂದಿಡಾಕತ್ತಿ. ಬಾ ದೌಡ್ ಬಾ.
ಅಪ್ಪ ಒಯ್
ಆತಲ್ಲ,
ಆಯ್ತಲ್ಲ.
ಹೆಂಗೈತಪ್ಪ ನಮ್ಮ ಜೋಡಿ?
ಹಾ, ನಿಮ್ ಜೋಡಿ ಹೊಲಸು ನಾರಾಕತೈತಿ.
ಬೋಲ್
ಹೊಟ್ಟೆ ಕಿಚ್ಚು ನಿನಗ.
ಮುಚ್ಕೋ.
ಮಂಗ್ಯಾನ ಬಾಜು ತಂದು ಒಂದು ಸುಂದರವಾದ ಹುಡುಗಿನ ತಂದು ನಿಲ್ಲಿಸಿದಂಗಾಗೈತಿ.
ಮಂಗೆ ಯಾರಿದ್ರೊಳಗ
ಅಣ್ಣ
ಹಾ,
ಅಣ್ಣ,
ಕರ್ಯಾಕತ್ತಾಳ ಹೂವನ.
ನಾನು ಅಲ್ಲ ನಿನ್ನ
ಏ ನೀನು ನಮ್ಮ ಅಣ್ಣ.
ಯಾವಾಗಾದ್ನಿ?
ಈಗ ಆದಲ್ಲ
ಯಾರಿಗುಟ್ಟಿನಿ? ಯಾರಿಗುಟ್ಟಿ?
ನಮ್ಮಪ್ಪಗ.
ಮತ್ತು ನನಗೆ ಯಾಕೆ ಅಣ್ಣ ಅಂತೆ?
ಮತ್ತೆ ನೀ ನಮ್ಮ ಅಣ್ಣ ಅದೀಗ.
ಏನು ಗ್ಯಾರಂಟಿ? ಏನು ನಂದಿನಿಂದ ಅಡ್ರೆಸ್ ಸೇಮ್ ಐತೆ? ಏನು ಆಧಾರ್ ಕಾರ್ಡ್ನಾಗ ನಮ್ಮಿಬ್ರು ಇಬ್ರದ್ದು ಹೆಸರು ಅಪ್ಪಂದು ಒಂದ ಐತೆ?
ಅದಕ್ಕೆ ಇದಕ್ಕೇನು ಸಂಬಂಧ? ಅಣ್ಣ ಅನ್ಕೊಂಡ್ರೆ ಮುಗೀತು, ಯಾರಿಗ್ರ ಹುಟ್ಲಿ ಅದ್ರಾಗೇನೈತಿ?
ಹಂಗಂತೇಳಿ ಗಂಡನ ಹೆಸರು ಬದ್ಲಿ ಮಾಡಿಬಿಟ್ರೆ ಗಂಡ ಅಕ್ಕನ ನಾವ?
ಅಂದ್ರೆ ವಿಚಾರ ಐತಿ ಒಂದು.
ಏನಾವೇ ಮಾತಾಡ್ಬಾರ್ದಂಗೆಲ್ಲ. ಇವನು ಎದಕ್ಕೆ ಗಂಡ ಮಾಡ್ಕೊಂಡು ಗೊತ್ತಿಲ್ಲ ನನಗೆ.
ಯಾಕ?
ಇವನ್ ಆಧಾರ್ ಕಾರ್ಡ್ ಐತಿ, ಧರ್ಮಸ್ಥಳ ಸಂಘದಾಗ ಸಾಲ ತೆಗಿಕಿನಿ. ನಮ್ದು ಆಧಾರ್ ಕಾರ್ಡ್ ಇಲ್ಲ, ಅದಕ್ಕೆ ಗಂಡ ಅಂತೂ ಒಪ್ಕೊಳಂಗಿಲ್ಲ.
ಆಧಾರ್ ಕಾರ್ಡ್ ಇಲ್ಲ ಅಂದ್ರು ಸಂಘದ ರೊಕ್ಕ ತೆಗಿತೀನಿ ನಾನು.
ಹಾ
ಅಂದ್ರ ಇನ್ನೊಂದೆರಡು ಅದಾವನು ಹ್ಞೂ ಅಂತಾಳೆ ಏಕಿ
ಅದಾವ
ಮುಟ್ಟೈತಿಲ್ಲ ಎಲ್ಲ ಸಂಗದ
ಎಲ್ಲ.
ಅಳ ಗೋರಿ. ಏನಂದಿನಿ?
ಅಣ್ಣ ಅಣ್ಣ ಅಣ್ಣ
ತಡಿ ತಡಿ ಅನ್ನಂಗಿತ್ತಂದ್ರ ಪ್ರೀತಿ ಅನ್ನು
ಅಣ್ಣ ಅಣ್ಣ ಹಂಗ್ ಮಾಡಿದ್ನ್ಯಾ ನಾನು?
ಅಂತಳ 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 ಪ್ರೀತಿಯಿಂದ ಪ್ರೀತಿ ಉಕ್ಕಿ ಬರ್ಬೇಕಂತ.
ಅಂತಗಳ
ಪ್ರೀತಿ
ಕಪ್ ಒಂದ್ರಿ ಸರ್.
ನಾ ಅದನ್ನ ಅನ್ನೋದೇ ಇಲ್ಲ.
ಹ್ಞೂ
ಅಣ್ಣ ತಂಗಿಯರೈ ಬಂದ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರೈ ಬಂದ ಜನುಮ ಜನುಮಗಳ ಅನುಬಂಧ, ಅಣ್ಣ
ಇದು ಕಪ್
ಸತ್ತವ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ,
ಬರಂಗಿಲ್ಲ.
ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ.
ಅದು ಎಂತ ಚಂದ ಹಾಡ್ಯಾರ ಶಿವರಾಜ್ ಕುಮಾರ್ ಅವ್ರು ತವರಿಗೆ ಬಾ ತಂಗಿ ಅಂತೇಳಿ.
ಅವರು ಪ್ರೀತಿ ಹೆಚ್ಚಾಗಿ ಆಡ್ಯಾರ, ತಿಂಡಿ ಹೆಚ್ಚಾಗಿ ಆಡೀನಿ.
ಮತ್ ನೀನು
ನೀನ್ ನೋಡಿದ್ರೆ ಗೊತ್ತಾಗತ್ತೆ ನಿನ್ ತಿಂಡಿನೇ ಹೆಚ್ಚಾಗೈತಂತ.
ಇನ್ನೊಂದೈತಿ,
ಏನ?
ಕೊಟ್ಟ ಹೆಣ್ಣು ಕಬ್ಬಿನ ಪಡ್ಸಲ್ದಾಗ ಬಂದ್ಲಂತ. ಬೇಡ ದೋಸ್ತ, ಈಕಿನ ನೀ ಮಾಡ್ಕೊಂಡ್ಯಲ್ಲ,
ಸಹೋದರಿ. ಹಾ,
ಹಾ ಹಾ
ಏನ್ ನೋಡಿ ಮಾಡ್ಕೊಂಡಿ?
ಏನ್ ಮಾಡ್ಕೊಂಡ್ಲಿ? ಲಕ್ಷಣವಾಗದಲ್ಲ ಮುಖದಾಗ, ಗುಣದಲ್ಲಿ
ಎದ್ರಾಗ ಯವ್ವ ಇಣಚಿ ಮಾರಿ ನೋಡ್ದಂಗಾಗತ್ಲೆ ಯಾಕೆಂದ
ಸದ್ಗುಣ ಸಂಪನ್ನಳು.
ಅಕ್ಕಿನ. ಹಾ, ಸಾತುಕುನ ಸಂಪೂರ್ಣ ನೋಡಿದ್ದೆ ಈಗ ನಾ ಬಸರದಿನಿ.
ನನ್ನ ಹುಡುಗಿ ಅಪರಂಜಿ, ನನ್ನಾಕಿ ಗುಲಗಂಜಿ, ನಾ ಅಂದ್ರ ಬಾಳ ಕಾಳಜಿ, ನಾ ಅಂದ್ರ ಬಾಳ ಕಾಳಜಿ.
ಹಾ, ಜೀವವಾದ್ರೂ ಚಿಂತಿಲ್ಲ, ಯಾರಿಗೂ ಅಂತಲ್ಲ, ಎಂದೆಂದಿಗೂ ನಾನೇ ನಿನನಲ್ಲ, ಎಂದೆಂದಿಗೂ ನಾನೇ ನಿನನಲ್ಲ, ನನಗೆ ನೀನು ನಿನಗೇನು ಸರಿಲೇ ಕೂಡಿ ಹಾ
ಬ ನನಗ ನೀನು ನಿನಗ ನಾ.
ಇಲ್ಲ ಅದನ.
ತೂ ಸರಕ್ ಬೇ.
ನನಗೆ ನೀನು ನಿನಗೆ ನಾನು ಕೂಡಿ ಬಾಳೋಣ.
ಹಾ,
2 ವರ್ಷ ಆದ್ಮ್ಯಾಗ ಸಣ್ಣಂಗ ಕೆತ್ತಿ ತಿಪ್ಪ್ಯಾಗ ಬೀಡೋಣ.
ಏ ಹುಚ್ಚ, ನಂದೇನೈತಿ ಎಲ್ಲ ಹಾಕಿಂದಲ್ಲೋ.
ಹಾ, ನಿಂದೇನೈತಿ ಎಲ್ಲ ಅಕ್ಕಿಂದ, ಅಕ್ಕಿಂದೇನೈತಿ ಎಲ್ಲ ನಿಂದು ನಿಂದು.
ಹಾ,
ಈಕಿನ ಮಾಡ್ಕೊಂಡ್ ಕೂಡ ನಮ್ಮ ಊರಾಗ ಗೆದ್ದಿ ಅಂತ ತಿಳ್ಕೊಂಡೇನ?
ಗೆದ್ದಿ ಇನ್ನು
ಈಕಿನಿಂದಲ ನಾಳೆ ನಮ್ಮ ಓಣಿಗೆ ಬಟ್ಟೆಗೆ ಕಳ್ಸಬೇಕ.
ಕಳಸಲ್ಲ, ವಾಷಿಂಗ್ ಮಷಿನ್ ತಂದಿಡ್ತೀನಿ.
ಯಾಕ? Washing machine.
ಹುಚ್ಚ, ಕುಂತ್ರ 10,000 ತೆಗಿತೀರ್ನ.
ಹಾ, ಬಿಸ್ನೆಸ್ ಹಿಡ್ದಿಲ್ಲ ಈಗ.
ಹಾ
ಒಂದ್ ಡಬ್ಬಿಗೆ 20 ರೂಪಾಯಿ.
ಹಾ,
ಬೇಡ, ನೀರು ತುಂಬ್ಸಕರ್ ಕಳ್ಸಬೇಕ.
ಅಯ್ಯ
ಕಳಸಲ್ಲ, ಬೋರ ಹೊಡಸ್ತೀನಿ,
ಯಾರ್ದ?
ಬೋರ್ ಹೊಡಸ್ತೀನಿ.
ನೀನು?
ಹಾ,
ಇವನೊಂದು ತಿಂಗಳು ಪೇಮೆಂಟ್ ಆಗಿಲ್ಲ, ಮಗೊಂದು ಬೋರ್ ಹೊಡ್ಸಾಕತ್ನ ಇವ.
ಇನ್ನು 33 ಬರ್ಬೇಕು.
ಹ್ಮ್ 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 ಬೇಡ, ಇದಕ್ಕರ ಕಳ್ಸಬೇಕ. ಇದನ್ನು ನೀನು ಹೊಡಿಸ್ತೇನ?
ಹುಚ್ಚ ಹುಚ್ಚ, 75 ಪೈಕನಿದಾಗ ಎಲ್ಲಾರ ಕುಂದಿರ್ಲಿಕ್ಕೆ, ಎಲ್ಲಾರ ಕುಂದಿರ್ಲಿ.
ಹಾ, ಆಕಿಂದ ಬಿಡು, ನಿಂದು ಚಿಂತೆ ಐತೈತ್ ನನಗ.
ಹಾ, ನಂದೆದಕ್ಕ
ನೀ ಎಲ್ಲೆಂತ ನೀರ್ ಹಾಕವ?
ಆ
ಹೌದ್ರಿ, 70 ಪೈಕಾನಿ 1ರಿಂದ 70 ಬರ್ದಿರ್ತಾನ, 49ರದಾಗ ಅದಾಳ ಹೂವ ಇಲ್ಲೂ ಇಲ್ಲ, 50ರದಾಗ ಹಣ್ಣಿ ಕೇಕ್ಬೇಕು ಇಲ್ಲೂ ಇಲ್ಲ. ಕೆಲಸ ಮಾಡು, ಒಂದು ಸೆನ್ಸರ್ ಲೈಟ್ ಕೊಂಡ್ರಸ್, 50 ಗ್ರಾಮ್ ಅಟ್ಟ ಇಡ್ಬೇಕಿಕ್ಕಿ.
ಯಾಕ?
50 ಗ್ರಾಮ್ ಇಟ್ಲು ಕೆಂಪ್ ಲೈಟ್ ಹೊಡಿತಿರ್ಬೇಕು, ಟೌ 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 ಟೌ. ಅವಾಗ ನೀನು ಗೊತ್ತು, ಓ ಈಕಿ ಇಲ್ಲಿಟ್ಟಾಳನು, ಬಾಗಲ ತೆಗೆದು ನೀರು ಗೊಜ್ಜದು.
ಏಯ್ ಕಲಿಸ್ತಂದ
ಅವನು ನೀರ್ ಗೊಜ್ಜು ಹೊಡ್ತಕ್ಕದು ಎಲ್ಲ ಗ್ವಾಡಿ ಪಚಲ್ಲ ಪಚಲ್ಲ ಸಿಡಿದಿರ್ಬೇಕದು. ಅದು ಕೈ ಅಂಕರು ತೆಗಿಯಕ್ಕಾಗಲ್ಲ, ಎಟ್ಟೊತ್ತಿದ್ರು ಒಣಗಿದ ಮ್ಯಾಗ ಕೆಳಗೆ ಬೀಳ್ಬೇಕು ಅವು.
ನೀ ಅದಿಲ್ಲ.
ಹಾಳಾಗಿ ಸತ್ಯನಾಶ ಗೋರಿ.
ನೀ ಹೋಗ್ ಮುಂಡ ಮುಚ್ಕೊಂಡ್ ಸತ್ಯಾನಾಸಾಗಿ ಹೋಗು
ಆಕಿ ಯಾರಲ್ಲೇ ಮಾತಾಡಕ್ ನನಗ? ಆಕಿ ಯಾವಾಗ ಹಾಳಾಗಿ ಸತ್ಯನಾಶ ಹೋಗುವಂತಾಳ ಆಕಿ.
ನಿಮ್ ತಂಗಿ ಆಗಳಿಂದ
ಅಂದೆ.
ಇವ ಏನು ಬದುಕ್ತಾನಂತ ತಿಳ್ಕೊಂಡೇನ? ಏಯ್ ಏನೂ ಇಲ್ಲ,
ಏನ ಎದಕ್ ಬಾಯ್ ಮಾಡಕತ್ತಿ? ಎದಕ್ಕ
ಸುಮ್ಮನೆ ಕುಡ್ರ, ಆಕಿ ಥಂಡಿ ಹತ್ತೈತಿ
ನನಗೆ ಯಾಕೆ ತಂದೆ?
ನೋಡಲಿ. ಗಂಡ ನೀ ಆದ್ರೂ ಪ್ರೀತಿ ನನ್ನ ಮ್ಯಾಗ ಆಕಿಗೆ.
ಅಣ್ಣನ ಮೇಲೆ ತಂಗಿದಿರ್ ಪ್ರೀತಿ ಇದ್ದೇ ಇರ್ತಾರ.
ನೋಡ ಏನ್ ಚಿನ್ನ ಹಿಂಗ್ ಮಾಡಿದ್ಲ ನಿನಗಾಕಿ? ಮಾಡಂಗಿಲ್ಲ. ಯಾಕ ಹಿಡಿಸಿಲ್ ನೀ? ಈಗ ನಾ ಯಾಕೆ ಹಿಡಿಸಿ ನೋಡಿ, ಈಗ ನೋಡ ಚಿನ್ನ ನೋಡು.
ಹೋಸಿನ ಬಡ್ದಾಳು.
ಈಗ ಈಗ ಅದ ನೀ ಮಾಡು, ನೀ ಮಾಡು.
ಹಾಯ್, ನಾ ಗಂಡದಿನ ಹೌದು.
ನೀ ಯಾಕೆ ಮಾಡ್ತಿ?
ಹಾ, ನೀ ಯಾಕೆ ಮಾಡ್ತಿ? ನೀ ಏನ್ ಸಂಬಂಧ ಸೂತ್ರ? ನೀ ಯಾಕೆ ನೋಡು, ಗಂಡಗ್ ಮರ್ಯಾದೆ ಕೊಡ್ರಿ. ನೀ ಯಾಕೆ ಮಾಡ್ತಿ? ಏನ್ ನಿನ್ ತಿಂಡಿ ಹಿಂಗ ಗಂಡಗ್ ಏನ್ ಗಂಡ ಅಂದ್ರೆ ಏನ್ ತಿಳಿದಿನಿ?
ಏ
She is my wife.
ಯಾರಕ್ಕಿ?
ಯಾಕೆ
ಅವ ಯಾರು?
ನನ್ ಗಂಡ
ಅರ್ಥೇಚ ನಾತೇಚ ನಾತ ಚರಮ್ ಎಂದು ಅಗ್ನಿ ಸಾಕ್ಷಿಯಾಗಿ ತುಳಿದು ಇಷ್ಟು ಮಂದಿ ಎದುರು ನಿನ್ನ ಕೊಳ್ಳಾಗ ಇದು ಏನ್ ಕಟ್ಟಿಲೆ?
ಅದು ಹಾ.
ಇನ್ನ ಕಟ್ಟಿಲ್ಲ, ಕಟ್ಸ್ಕೊತೀನಿ ಒಳಗ್ ಹೋಗಿ.
ಹಾ, ಏನೂ ಇಲ್ಲ. ಅವನ್ ಹೆಂಡ್ತಿ ಯಾಕೆ ಹಾಕಿನಿ?
ಏಯ್, ನನ್ನವಳು, ನನ್ನವಳನ್ನ ನೀನು ಮುಟ್ಟುವಾಗಿಲ್ಲ.
ಮತ್ತ ಹಿಡ್ತದಾಗ ಇಟ್ಕೊ ನಿಮ್ಮವಳನ್ನ. ಹಿಂಗ್ ಮಂದಿ ಗಂಡ ಮಕ್ಕಳ ಕಡೆ ಹಿಂಗ್ ಬಾಜು ಬಂದ್ ನಿಂತ್ರ ಕುಂತ ಮಂದಿ ಏನ್ ತಿಳ್ಕೊಂತಾರ?
ಏ ಅಣ್ಣನ ಮೇಲೆ ಅಣ್ಣ ನೀನು
ಅವ್ರು ಕೇಳಿ ಒಪ್ಕೊಂತಾರನವ್ರು? ಏಯ್, ಮುಂಜಾನೆದು ಸಾಲಿಗೆ ಹೋಗೋದೈತಿ, ಮಕ್ಕಳು ಹೊರೆ ನಿಮ್ಮ ನಿಮ್ ಕಡೆ ರವಿವಾರ ಸೂಟಿ ಕಲಿ, ರವಿವಾರ ಸೂಟಿ ಅಂತ ಕಲಿ.
ನಮ್ ಕಡೆ ಹೋಗಿರತ್ತ.
ಬಾ, ನಮ್ ಸಾಲಿ ಚಾಲು ಮಾಡಮ್ ಬಾ.
ಅಡೆ ನಡಿ ನಡಿ.
ಆಕಿ ಇಷ್ಟೊತ್ತಾತ್ರಿ, ನೀವು ಒಂದ್ಸಲ ಆಕಿ ನನಗೆ ಪ್ರೀತಿಯಿಂದ ಅಣ್ಣ ಅಂದಾಳ ನೋಡಲ್ಲ.
ಅಣ್ಣನೇ ಅಂದೆ.
ಅಣ್ಣ ಅಣ್ಣ ಅಂದ ಏನ್ ದೊಡ್ಡ ಏನು ಏನ್ ಆಕಿನ ಸ್ಟೈಲ್ ಏನ್ ಇಲ್ಲದೇನು, ಆಕಿನ ಸೀರೆ ಏನು?
ನನ್ನ ಹುಡುಗಿ ಒಂಥರ ಮಾಲಾಶ್ರೀ ಇದ್ದಂಗ.
ಯಾಸ್ರಿ ಆ ಸೀರೆ ತೆಗೆದು ಬಿಡು.
ಮಾಲಾಶ್ರೀ, ಮಾಲಾ, ಮಾಲಾಶ್ರೀ, ಮಾಲಾಶ್ರೀ,
ಮಾ ಹಾ, ಯಾರಿಗ್ ಸರಿ?
ಮಾಲಾಶ್ರೀ,
ಹಾಳಾಗಿ ಹೋಗ್ರಿ,
ಮಾಲಾಶ್ರೀ.
ಸತ್ಯನಾಶ ಹೋಗ್ರಿ.
ನೀ
ಒಂದ್ ಹುಡುಗನ ಮನಸ್ಸು ನೋವು ಮಾಡ್ರಿ ನೀವು.
ಎರಡೇ ಯಾವ ಮನಸ್ಸು ಎಲ್ಲ ಹಾಳಾಗೋಗೈತಡಿ.
ನಿಮ್ಮವ್ರು ನಿಮಗ್ ಧರ್ಮಸ್ಥಳ ಸಂಘದಾಗ ರೊಕ್ಕನೇ ಸಿಗಬಾರದು.
ಎಲ್ಲ ನಿನ್ನಂತವ್ರು ಸತ್ತಾರಂತ.
ಇದು ಭಗ್ನ ಪ್ರೇಮಿಯ ಶಾಪ.
ಬಜಾಜ್ ಫೈನಾನ್ಸ್ನ ತೆಗಿಸ್ತೀವಳ.
ಏ ಹೋಗ್ಬೇಡ, ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಹೊಯ್ಕೊಂತ ಹೋಕಿ.
ಕಟ್ಟಕ್ ನೀ ಅದಿಲ್ಲ,
ಅಪ್ಪಿ ನನ್ನ ಮೆಸೇಜ್ ಹಾಕ್ಯಾರ 6 ಲಕ್ಷ ರೂಪಾಯಿ ಕೊಡ್ತೀನಂತ, ತಗೊಂಬಿಡಮ್ ಇಬ್ರು.
ಯಾರ
ಸಾಕು ಬಿಡು, ಬಿಸ್ನೆಸ್ ಶುರು ಮಾಡ್ತೀವಿ ನಾವು.
6 ಲಕ್ಷ ಬ್ರೋ, ಕಂಗ್ರಾಚುಲೇಷನ್.
ಯಾಕ?
ಆಕಿ ನನಗೆ ಸೊನ್ನೆ ಮಾಡಿದ್ಲು.
ಏನಂತ?
6 ಲಕ್ಷ ರೂಪಾಯಿ ನಿನ್ನ ಕಡೆ ಕೆತ್ತಿಸ್ಕೊಂಡು ನನ್ನ ಕಡೆ ಬರ್ತಾಳಂತ.
ಏ ಥು,
ಪ್ರೀತಿ, ಈ ಪ್ರೀತಿ, ಈ ಪ್ರೇಮ ಪುಸ್ತಕದ ಬದನೆಕಾಯಿ ಅಂತ ನಿನಗೆ ಪ್ರೂವ್ ಆಗ್ಬಿಡ್ತು.
ಇರ್ಲಿ, ಅಣ್ಣ ಮುಂದೆ ಬರ್ಲಿ ಅಂತ ಕೊಡ್ತೀನಿ
ಯಾರಿಗಂದಿನಿ ಅಣ್ಣ?
ನಿನಗೆ. ನಿನಗೆ ಅಲ್ಲಿ ರೊಕ್ಕ ಬೇಕಾಗಿದ್ದು, ನಮ್ಮ ಅಣ್ಣ ಮುಂದುವರಿಲ್ಲ ಅಂತೇಳಿ.
ಬಾನಿ
ಯಾಕ ಕಂಪ್ನಿ ಹೋಗ್ಕೊಂಡು ಪೇಮೆಂಟ್ ಬರಲ್ಲ ನೀವು?
ನಾಯಕ್ ಬರ್ಲಿ,
ಬಾನಿ, ಡೆಲಿವರಿ ಬಾನಿ.
ಮುಗೀತ್ ನಂದೆಲ್ಲ ಡೆಲಿವರಿ.
ಮಗಳ ಇಲ್ಲೋಡಲ್ಲ, ನಿನ್ನ ಡೆಲಿವರಿ ಹಿಂಗ ಮಾಡ್ತೀನಿ,
ಹೆಂಗ್ ಮಾಡ್ತಿ?
ಯಾರು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಬಾರ್ದು. ಯವ್ವ ಹಿಂಗೂ ಡೆಲಿವರಿ ಮಾಡ್ತಾರ. ನೀನ್ ನಾವು ನೀ ಡೆಲಿವರಿ ಹೆಂಗಾದ್ರೆ ನೀನು ಹೊಟ್ಟೆ ಹಿಂಗ ಆಗಿರ್ತೈತಿ. ಕುಂಡ್ರಸ್ತೀನಿ ನಿನಗೆ. ನೀ ಹೆಂಗ ಕುಂಡ್ರಬೇಕು? ಹಿಂಗ ಹಿಂಗ ಸರಿ. ನೀ ಎಟ್ಟತ್ತಿದ್ರ ಗಾಡಿ ಕೈ ಕೊಟ್ಟ ಹೇಳ್ಬೇಕು ನೀ. ನಾ ಹಂಗಲ್ಲ, ಸೀದಾ ಮೊಣಕಾಲ್ದಾಗ ಕೈ ಹಾಕಿ ಹಿಡ್ತಾ ಯಾಬೇಸಿ ನಿಲ್ಲಿಸಿಬಿಟ್ಟೆ ಅಂದ್ರೆ ಸಟ್ಟದ್ಬೇಕದು. ಎಲ್ಲಾರು ಸೂಕ್ಷ್ಮಿ ನಡಿಬೇಕು. ನೀ ಹೆಂಗ?
ಏ ಇವ ಕರೆ ಕರೆಗೂ ಬಸರಾಗ್ಯಾನ್ರು.
ಇವು ಕೈ ಹಿಂಗ ಅಗಲಾಗಿರ್ತಾವು.
ಯಾಕ?
ಯಾಕೆ ಅಗಲಾಗಿರ್ತಾವಳ?
ಯಾಕ?
ಅಕ್ಕಿ ಕೇಳಿ, ಆಕೆ ಬಸರಾಗಳ
ನಾ ಏನೋ ಬಸ್ರಾಗಿಲ್ಲ, ಬಸ್ರಾದಾಗ ಹೇಳ್ತೀನಿ.
ಆಗೋದು ಇಲ್ಲ.
ಯಾಕ?
ಆ ಅದು ನಿನಗೆ ಗೊತ್ತಿರ್ಬೇಕಲ್ಲ.
ಆರಾಮದಳ
ನಾ ಯಾಕ ನಿನ್ನ ಹೆಂಡತಿ ನನ್ನ ಹೆಂಡತಿ ಆಕಿ.
ಅಲ್ಲ, ನೀ ಯಾಕೆ ನನ್ನ ಶಾಪ ಹಾಕಕತ್ತಿ?
ನಾ ದುನಿಯಾ ಅಂತೀನಿ, ಇನ್ನಿ ಬಸರಾಗಲ್ಲ. ನೀ ಬಸರಾಕೇನು ಆಗಲ್ಲ.
ನಾ ಯಾಕ ಅಲ್ಲಿ ಅಕ್ಕಿ ಹಾಕಳ?
ಅಪ್ಪಿ, ನಾ ಒಂದ್ ಡಜನ್ ಮಕ್ಕಳು ಹಿಡ್ತೀನಿ, ಯಾಕೆ ತಲೆ
ಆಕೆ
ಒಂದ್ ಡಜನ್
ಕೆಡ್ಸ್ಕೊತೀನಿ
ಯವ್ವಾ ನೀನು 1 ಡಜನ್
ಹೋಗಿಲ್ಲ. ಕ್ರಿಕೆಟ್ ಟೀಮ್ ರೆಡಿ ಮಾಡೋಣ, ಕ್ರಿಕೆಟ್ ಟೀಮ್ ರೆಡಿ ಮಾಡ್ತೀವಿ ನಾವು.
ಇಕ್ಕಿ 1 ಡಜನ್ ನೀ
ನಾನು?
ಆಕೆ ಗರ್ಭಕೋಶನ ಇಲ್ಲ. ಬಸರ ನನ್ನ ಕಡೆ ಎರಡು ಅದಾವ ಕೊಡ್ಲೇನು?
ಕೊಡು, ಕಿತ್ತು ಕೊಡು, ಕೊಡು.
ಹಾ, ನಿಮ್ಮ ಹೆಂಡ್ರಿಗೆ ನಾವು ಸಹಾಯ ಮಾಡ್ಬೇಕನು?
ತಂಗಿ ಮತ್ತೆ ನಿಂದು ನಿಂದು
ಯಾರು ಬ್ಲಡ್ ಚೇಂಜ್ ಆಗುತ್ತ ಹಂಗ್ಯಂಗ?
A+B+ ಮಾಡೋನು.
ನಿಮ್ಮಿಬ್ರಿಗೆ ಮಕ್ಕಳಾಗಂಗಿಲ್ಲ, ಕೊಟ್ಟು ಬಿದ್ದತ್ಲೇ ಅದು.
ಅದ್ರದೇ ನಚ್ಚಿ ನಮ್ಮ ಅಪ್ಪ ಅಂತೂ ಒಪ್ಕೊಂಡ.
ಹೊಟ್ಟೆ ಉರಿ ಅವನಿಗೆ.
ಹೋಗಮ್ಮ ನಾಡಿ
ನಡಿ ಹೋಗೋಣ, ಬರೇ ಹೋಗೋಣ, ಪ್ರೀತಿ ಮಾಡೋಣ,
ಬಾರ ಹೋಗೋಣ, ಪ್ರೀತಿ ಮಾಡೋಣ,
ಪ್ರೀತಿ ಮಾಡಿ ಲಘು ಮಕ್ಕಳು ಮಾಡೋಣ,
ಪ್ರೀತಿ ಮಾಡಿದರೆ ಮಕ್ಕಳ ಮಾಡೋಣ, ಕದ್ದು ಮುಚ್ಚಿ ಮಾಡೋದಿಲ್ಲ,
ಕದ್ದು ಮುಚ್ಚಿ ಮಾಡೋದಿಲ್ಲ ರಾಜಕಾಲ.
ಸುಳ್ಳಂತಲ್ಲ ಮಾಡುವುದಿಲ್ಲ.
ಇಲ್ಲ ಅಂತೆಲ್ಲ ಮಾಡೋದಿಲ್ಲ.